ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಪ್ರದೀಪ್ ಹಿರೇಮಠ್. ಎಲ್ರಿಗೂ ಕೂಡ ವಿಶೇಷ ವರದಿಗೆ ಮತ್ತೊಮ್ಮೆ ಸ್ವಾಗತ. ಎಸ್, ನೀವೀಗಾಗಲೇ ತಮ್ನಿನಲ್ಲಿ ನೋಡಿರೋ ಹಾಗೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಹಗರಣ ನಡೀತಿದೆ, ಒಂದು ದೊಡ್ಡ ಸ್ಕ್ಯಾಮ್ ನಡೀತಿದೆ. ಅದು ಯಾವ ಸ್ಕ್ಯಾಮ್, ಯಾವ ಹಗರಣ, ಅಷ್ಟಕ್ಕೂ ಎಷ್ಟೆಲ್ಲ ದುಡ್ಡು ಸ್ಕ್ಯಾಮ್ ಆಗ್ತಿದೆ ಅನ್ನೋದನ್ನ ವಿವರವಾಗಿ ಇವತ್ತು ನಿಮ್ ಜೊತೆ ನಾನು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಹೌದು, ಆಮೇಲೆ ಈ ಸ್ಕ್ಯಾಮ್ ಅಲ್ಲಿ ಹೋಗ್ತಾ ಇರುವಂತಹ ದುಡ್ಡು ಕೂಡ ನಮ್ಮ ನಿಮ್ಮೆಲ್ರದು ಅಂದ್ರೆ ನೀವು ಅಚ್ಚರಿ ಪಡ್ತೀರಿ. ನಿಮ್ಗನ್ಸ್ಬಹುದು ಏನಿರ್ಬೋದು, ನಾವೆಲ್ಲರೂ ಕೂಡ ಕೊಡುವಂಥದ್ದು ಬಹುಶಃ ಟ್ಯಾಕ್ಸ್ ಇರುತ್ತೆ, ಯಾವ್ದಾದ್ರು ವಸ್ತುಗಳನ್ನ ಖರೀದಿ ಮಾಡಿದಾಗ ಅದು ಟ್ಯಾಕ್ಸ್ ರೂಪವಾಗಿ ಹೋಗುತ್ತೆ ಅಂತ ನಿಮಗೂ ಕೂಡ ಅನ್ಸಿರುತ್ತೆ. ಆದ್ರೆ ನಾನು ಹೇಳ್ತಾ ಇರುವಂತಹ ಈ ಸ್ಕ್ಯಾಮ್ ನಿಮಗೆ ಗೊತ್ತಾದ್ರೆ ನಿಜಕ್ಕೂ ನೀವು ಬೆಚ್ಚಿ ಬೀಳೋದಂತೂ ಗ್ಯಾರಂಟಿ. ದಿನಕ್ಕೆ ಲಕ್ಷಗಳಷ್ಟು ದುಡ್ಡು ಹೋಗ್ತಾ ಇರುವಂಥದ್ದು. ಸೊ ಅಷ್ಟಕ್ಕೂ ಇದು ಹೇಗೆಲ್ಲ ನಡೀತಿದೆ, ಯಾವ ಸ್ಕ್ಯಾಮ್ ಅನ್ನೋದನ್ನ ನಾನು ಕಂಪ್ಲೀಟ್ ಆಗಿ ಹೇಳ್ತೀನಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಅಂತಂದ್ರೆ ಪರ್ವಾ ನ್ಯೂಸ್ ಚಾನಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದ್ರು ಇನ್ಸ್ಟಾಗ್ರಾಮ್ದಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡ್ತಿದ್ರೆ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಸುದ್ದಿಗಳನ್ನ ನೀವು ನೇರವಾಗಿ ಅಪ್ಡೇಟ್ ಅನ್ನ ಪಡೆಯುವಂಥದ್ದು. ಎಸ್ ವೀಕ್ಷಕರೇ, KSRTC Karnataka ರಸ್ತೆ ಸಾರಿಗೆ ಸಂಸ್ಥೆ ಏನಿದೆ, ಕರ್ನಾಟಕದಲ್ಲಿ ಸುಮಾರು 170ಕ್ಕೂ ಹೆಚ್ಚು ಬಸ್ ನಿಲ್ದಾಣಗಳನ್ನ ಹೊಂದಿದೆ. ನೆನಪಿರ್ಲಿ ನಿಮ್ಗೆ, 170ಕ್ಕೂ ಹೆಚ್ಚು ಬಸ್ ನಿಲ್ದಾಣಗಳು. 170 ಬಸ್ ನಿಲ್ದಾಣಗಳಲ್ಲಿ ಶೌಚಾಲಯ ಇದೆ. ನಿಮಗೆ ಗೊತ್ತಿರಬಹುದು, ಶೌಚಾಲಯ ಇದೆ. ಒಂದು ಮೇಲ್ ಒಂದು ಫಿಮೇಲ್ ಎರಡೂ ಕೂಡ ಶೌಚಾಲಯಗಳನ್ನ ನೀವು ನೋಡ್ತೀರಿ. ಈ ಶೌಚಾಲಯಗಳ ಮುಖಾಂತರ ಅದೆಷ್ಟು ದೊಡ್ಡ ಹಗರಣ ನಡೀತಿದೆ ಅನ್ನೋದನ್ನ ನಾನಿವತ್ತು ನಿಮ್ಮ ಮುಂದೆ ಹೇಳಲೇಬೇಕು. ಅಷ್ಟಕ್ಕೂ ಏನೆಲ್ಲ ಹಗರಣ ನಡೆಯುತ್ತೆ ಈ ಶೌಚಾಲಯಗಳಲ್ಲಿ, ಇನ್ನೇ ನಡೆಯಕ್ಕಾಗತ್ತೆ ಅಂತ ನಿಮ್ಗೆ ಹೇಳಬಹುದು. ಅಂಡ್ ಅದಕ್ಕಿಂತ ಮುಂಚೆ, ಈ ಹಗರಣ ಹೇಳೋದಕ್ಕಿಂತ ಮುಂಚೆ, ಈ ಶೌಚಾಲಯಗಳು ಕರ್ನಾಟಕ ಏನು ರಸ್ತೆ ಸಾರಿಗೆ ಸಂಸ್ಥೆ KSRTC bus ನಿಲ್ದಾಣಗಳಲ್ಲಿರುವಂತಹ ಶೌಚಾಲಯಗಳನ್ನ ನೋಡಿದಿರಿ ನೀವು ಈಗಾಗಲೇ. ಬಹಳಷ್ಟು ಗಲೀಜಾಗಿರುವಂಥದ್ದು, ಹೈಜೆನಿಕ್ ಮೇಂಟೈನ್ ಮಾಡೋದಿಲ್ಲ, ಸರಿಯಾಗಿ ಕಸ ಗುಡಿಸೋದಿಲ್ಲ, ಒಳಗಡೆ ಸರಿಯಾದ ಒಂದು ಸ್ವಚ್ಛತೆ ಇರೋದಿಲ್ಲ, ಬೇಕಾಬಿಟ್ಟಿಯಾಗಿರುವಂತಹ ಆ ಒಂದು ಗಲೀಜನ್ನ ನಾವು ನೋಡ್ತೀವಿ, ಒಂದು ಬೇಕಾಬಿಟ್ಟಿ ಜವಾಬ್ದಾರಿಯನ್ನ ನಾವು ನೋಡ್ತೀವಿ ಅಲ್ಲಿ, ಬೇಜವಾಬ್ದಾರಿಯನ್ನ. ಓಕೆ, ಈಗ ನೇರವಾಗಿ ನಾನು ಸ್ಕ್ಯಾಮ್ಗಳ ಬಗ್ಗೆ ಹೇಳಬೇಕು ಅಂತಂದ್ರೆ, ಈ ಸ್ಕ್ಯಾಮ್ ಹೇಗೆಲ್ಲ ನಡೀತಿದೆ ಅಂತಂದ್ರೆ, ಕರ್ನಾಟಕ ಸರ್ಕಾರ ಒಂದು ಆದೇಶವನ್ನ ಹೊರಡಿಸತ್ತೆ. ಏನ್ ಆದೇಶ ಅಂತಂದ್ರೆ, ಏನು ರಾಜ್ಯದ ಬಸ್ ನಿಲ್ದಾಣಗಳಿವೆ, ಎಲ್ಲಾ ಬಸ್ ನಿಲ್ದಾಣಗಳಲ್ಲೂ ಕೂಡ ನೀವು ಶೌಚಾಲಯಕ್ಕೆ ಯಾರು ಬರ್ತಾರೋ ಅವರಿಗೆ ಕೇವಲ 1ರಿಂದ 2 ರೂಪಾಯಿ ಮಾತ್ರ ಚಾರ್ಜ್ ಮಾಡಬೇಕು ಅಂತ ನಿಯಮ ಇದೆ. ನೆನಪಿರ್ಲಿ ನಿಮಗೆ, 1 ರೂಪಾಯಿಂದ 2 ರೂಪಾಯಿ ಮಾತ್ರ ಚಾರ್ಜ್ ಮಾಡಬೇಕು ಅನ್ನುವಂತಹ ಮಹತ್ತರವಾದ ಸರ್ಕಾರದ ನಿಯಮ ಇದೆ.
ಆದ್ರೆ ಇವತ್ತು ಪ್ರತಿಯೊಂದು ಬಸ್ ನಿಲ್ದಾಣಗಳಲ್ಲಿ ಹೆಣ್ಣು ಮಕ್ಕಳಿಗೆ ಯೂರಿನ್ಗೆ 5 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಿಮ್ಗೆ ಗೊತ್ತಿರ್ಲಿ, 5 ರೂಪಾಯಿ ಚಾರ್ಜ್ ಮಾಡ್ತಾರೆ ಯೂರಿನ್ಗೆ. Urine actually free of cost ಅಲ್ಲಿ ಇರುವಂತದ್ದು. ನೀವೇನಾದ್ರೂ ಮೂತ್ರ ವಿಸರ್ಜನೆ ಮಾಡ್ತೀರಿ ಅಂತಂದ್ರೆ ಬಸ್ ನಿಲ್ದಾಣದ ಆ ಒಂದು ಶೌಚಾಲಯದಲ್ಲಿ ಹೆಣ್ಣು ಮಕ್ಕಳಾಗಿರ್ಲಿ ಗಂಡು ಮಕ್ಕಳಾಗಿರ್ಲಿ ಅದು ಉಚಿತವಾಗಿರುತ್ತೆ. ಸರ್ಕಾರದ ನಿಯಮದ ಪ್ರಕಾರ ಅದು ಉಚಿತವಾಗಿರುತ್ತೆ. ಆದರೆ ಹೆಣ್ಣು ಮಕ್ಕಳಿಗೆ 5 ರೂಪಾಯಿಯನ್ನ ಚಾರ್ಜ್ ಮಾಡ್ತಾರೆ. ಇದು ಒಂದು. ಇನ್ನೊಂದು, ಶೌಚಾಲಯ ಹೋಗೋದಕ್ಕೆ 10 ರೂಪಾಯಿಯನ್ನ ಚಾರ್ಜ್ ಮಾಡ್ತಾರೆ. ನೆನಪಿರ್ಲಿ ನಿಮಗೆ, 10 ರೂಪಾಯಿ ಒಬ್ಬರಿಗೆ ಶೌಚಾಲಯಕ್ಕೆ ಚಾರ್ಜ್ ಮಾಡ್ತಾರೆ. ಆದ್ರೆ ಶೌಚಾಲಯಕ್ಕೆ ಸರ್ಕಾರದ ನಿಯಮದ ಪ್ರಕಾರ 1ರಿಂದ 2 ರೂಪಾಯಿ ಮ್ಯಾಕ್ಸಿಮಮ್ ಅವರು ಚಾರ್ಜ್ ಮಾಡಬೇಕು. ನಿಮ್ಗೆ ಗೊತ್ತಿದೆಯಾ, ಯಾವುದೇ ಬಸ್ ನಿಲ್ದಾಣಗಳಲ್ಲಿ ಅಥವಾ ಬಿಡಿ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಹೋಗಿ ಒಂದು ಬೋರ್ಡ್ ಇರತ್ತೆ, ಇದು ಇಷ್ಟು ಇದು ಇಷ್ಟು ಅಂತ. ಯಾಕೆ ಶೌಚಾಲಯಗಳಲ್ಲಿ ಇದು ಇಷ್ಟು ಅಂತ ಬೋರ್ಡ್ ಇರೋದಿಲ್ಲ? ಯಾಕೆ ಅಂದ್ರೆ ಅವರು ಅಧಿಕೃತವಾಗಿ 10 ರೂಪಾಯಿ ಅಂತ ಹಾಕಿದ್ರೆ ಎಲ್ಲಿ ಸಮಸ್ಯೆಗಳಾಗತ್ತೆ ಅಂತ ಆ ಬೋರ್ಡನ್ನ ಹಾಕೋದಿಲ್ಲ. ಆದ್ರೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಲಿ, ಸರ್ಕಾರದ ನಿಯಮ ಕೇವಲ 1ರಿಂದ 2 ರೂಪಾಯಿ ಇದೆ. ಒಂದೊಂದು ಬಸ್ ನಿಲ್ದಾಣದಲ್ಲಿ ಒಂದು ಶೌಚಾಲಯದಲ್ಲಿ, ಒಂದು ಬಸ್ ನಿಲ್ದಾಣ ಒಂದು ಶೌಚಾಲಯದಲ್ಲಿ ಒಂದು ದಿನಕ್ಕೆ 5,000 ರಿಂದ 6,000 ರೂಪಾಯಿಯಷ್ಟು ಕಲೆಕ್ಷನ್ ಆಗ್ತಿದೆ. ಯಾರ ದುಡ್ಡು? ಎಲ್ಲ ನಮ್ದೇ, ನಮ್ದೇ ದುಡ್ಡು. ಇವತ್ತು 170 ಬಸ್ ನಿಲ್ದಾಣಗಳು ಅಂತಂದ್ರೆ ಪ್ರತಿದಿನ ಅದು ಎಷ್ಟು ಹೋಗುತ್ತೆ? ಸುಮಾರು 10 ಲಕ್ಷಕ್ಕೂ ಜಾಸ್ತಿ ಹಣ ಇವತ್ತು ಹೋಗ್ತಾ ಇರುವಂಥದ್ದು. ಇದನ್ನ ಯಾರು ಪ್ರಶ್ನೆನೇ ಮಾಡ್ತಿಲ್ಲ, ಇದನ್ನ ಯಾರು ಪ್ರಶ್ನೆ ಮಾಡ್ತಿಲ್ಲ. ಕೆಲವೊಂದು ಮೆಟ್ರೋ ಸಿಟಿಗಳಲ್ಲಿ ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಚಿಕ್ಕಮಗಳೂರು, ಹಾಸನ, ಬೆಂಗಳೂರು, ತುಮಕೂರು ಇಂತಹ ಜಿಲ್ಲೆಗಳ ಬಸ್ ನಿಲ್ದಾಣಗಳಲ್ಲಿರುವಂತಹ ಶೌಚಾಲಯಗಳು ಹೈಜೆನಿಕ್ ಮೇಂಟೈನ್ ಮಾಡ್ತವೆ, ತುಂಬಾ ಸ್ವಚ್ಛವಾಗಿರುತ್ತೆ. ಅಲ್ಲಿಯೂ ಕೂಡ ಈ ಬೆಲೆ ಇರುತ್ತೆ. ಕೆಲವೊಂದು ಕಡೆ 15-20 ರೂಪಾಯಿ ತಗೊಳ್ತಾರೆ. ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಬಹಳಷ್ಟು ವಿಡಿಯೋಗಳನ್ನ ನೋಡಿದೀವಿ. ಯಾಕೆ ಇದು ಈ ಚಾರ್ಜಸ್ ಎಲ್ಲ ಮಾಡ್ತೀರಿ? ಸೊ ಇದ್ರ ಹಿಂದೆ ಇನ್ನೇನೆಲ್ಲ ಪ್ರೊಸೆಸ್ ಇದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಮೊದಲಿಗೆ ಕರ್ನಾಟಕ ರಾಜ್ಯದಲ್ಲಿರುವಂತಹ ಬಹುತೇಕ ಬಸ್ ನಿಲ್ದಾಣಗಳ ಶೌಚಾಲಯಗಳನ್ನ ಮ್ಯಾನೇಜ್ ಮಾಡ್ತಿರುವವರು ಬಿಹಾರಿಗಳು. ನಿಮಗೆ ನೆನಪಿರ್ಲಿ, ಬಿಹಾರಿಗಳು, ನಮ್ಮ ಕರ್ನಾಟಕದವರು ಅಲ್ಲ. ಬಹುತೇಕ ಬಸ್ ನಿಲ್ದಾಣಗಳು, ನಾನು ಹೇಳಿದ್ದು ಕೆಲವೇ ಕೆಲವುಗಳ ಕಡೆ ನಮ್ಮ ಕರ್ನಾಟಕದವರು ಇರಬಹುದು, ಇಲ್ಲ ಅಂತಲ್ಲ. ಆದ್ರೆ ಬಹುತೇಕ ಬಸ್ ನಿಲ್ದಾಣಗಳಲ್ಲಿ ಈ ಶೌಚಾಲಯದ ವ್ಯವಸ್ಥೆಯನ್ನ ಟೆಂಡರ್ ತಗೊಂಡಿರೋರು ಬಿಹಾರಿಗಳೇ. ಟೆಂಡರ್ ಹೆಂಗಾಗತ್ತೆ ನಿಮಗೆ ನೆನಪಿರ್ಲಿ. ಸರ್ಕಾರಕ್ಕೆ ಈ ವಿಡಿಯೋ ಹೋಗಬೇಕು, ಆಮೇಲೆ ಸರ್ಕಾರಕ್ಕೆ ಕೂಡ ನಾಚಿಕೆ ಆಗಬೇಕು. ಯಾಕೆ ಅಂದ್ರೆ ಆ ಟೆಂಡರ್ ಬೇಸ್ ಮೇಲೆ ಏನ್ ಕರೀತಾರೆ, ಅವ್ರಿಗೆ ಸಮ್ ಅಮೌಂಟ್ ಅಂತ ಡೆಪಾಸಿಟ್ ತಗೊಳ್ತಾರೆ, ಪ್ರತಿ ತಿಂಗಳು ಬಾಡಿಗೆ ಕೊಡ್ಬೇಕು ಅಂತ ತಗೊಳ್ತಾರೆ. ಒಂದು ಬಸ್ ನಿಲ್ದಾಣದ ಬಾಡಿಗೆ ಕಡಿಮೆ ಅಂದ್ರೂ ಕೂಡ 70,000 ರಿಂದ 80,000 ಪ್ರತಿ ತಿಂಗಳು ಕೊಡ್ಬೇಕಂತೆ. 70,000 ರಿಂದ 80,000 ಟೆಂಡರ್ಗಳ ಕಡೆಯಿಂದ ನೀವು ತಗೊಂಡ್ರೆ ಅವರು 1 ರೂಪಾಯಿ 2 ರೂಪಾಯಿ ತಗೊಂಡು ಇನ್ನೆಷ್ಟು ಗಳಿಕೆ ಮಾಡ್ತಾರೆ ಅನ್ನೋದು ನಮ್ಮ ಪ್ರಶ್ನೆ. ನೀವೇ ಟೆಂಡರ್ ಅಲ್ಲಿ ಅವ್ರಿಗೆ ಜಾಸ್ತಿ ಹಣ ಕಟ್ಟಿಸ್ಕೊಳ್ಳಿಲ್ಲ ಅಂತಂದ್ರೆ ಸರಾಗವಾಗಿ ನೀವು ಹೇಳಿರುವಂತಹ ಬೆಲೆ ನಡೆಯುತ್ತೆ. ಒಂದು ಕೈಯಿಂದ ಆದೇಶ ಹೊರಡಿಸ್ತೀರಿ 1 ರೂಪಾಯಿ 2 ರೂಪಾಯಿ ಅಂತ, ಇನ್ನೊಂದು ಕಡೆಯಿಂದ ಟೆಂಡರ್ದವ್ರ ಕಡೆಯಿಂದ ಇಷ್ಟು ದುಡ್ಡು ಕೊಡಿ ಅಂತ ನೀವು ಕೈ ಚಾಚ್ತೀರಿ. ಇದು ಯಾವ ನ್ಯಾಯ? ಹಾಗಾದ್ರೆ ನಿಮ್ಮ ಇಬ್ಬರ ಈ ಕಿತ್ತಾಟಕ್ಕೆ ಸಾರ್ವಜನಿಕರು ಯಾಕೆ ಬಲಿಯಾಗ್ಬೇಕು ಅನ್ನೋದು ನಮ್ಮ ಪ್ರಶ್ನೆ. ಇದಕ್ಕೆ ನೀವು ಉತ್ತರ ಕೊಡಬೇಕು. ಪ್ರತಿ ಸಾರಿನೂ ನಾವು ಯಾವುದೇ ಬಸ್ ನಿಲ್ದಾಣಗಳಲ್ಲಿ ಕೇಳಕ್ ಹೋದಾಗ, ನಾವು ಕಳೆದ ಬಾರಿ ಬಾಗಲಕೋಟೆ ಜಿಲ್ಲೆಯ ಬಸ್ ನಿಲ್ದಾಣಗಳಿಗೆ ಹುಬ್ಬಳ್ಳಿ ಆಗಿರಬಹುದು, ವಿಜಯಪುರ ಆಗಿರಬಹುದು, ಬಹಳಷ್ಟು ಬಸ್ ನಿಲ್ದಾಣಗಳ ಒಂದು ಮ್ಯಾನೇಜರ್ ಅನ್ನ, ಇನ್ಸ್ಪೆಕ್ಟರ್ ಅನ್ನ ನಾವು ಸಂಪರ್ಕ ಮಾಡಿದ್ವಿ. ಸರ್, ಈ ತರ ನಡೀತಿದೆ, ಇದಕ್ಕೆ ನಿಮ್ಮ ಜವಾಬ್ದಾರಿ ಏನು, ನಿಮ್ಮ ರೆಸ್ಪಾನ್ಸ್ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಸರ್ ನಾವ್ ಏನು ಮಾಡೋಕ್ಕಾಗಲ್ಲ ಸರ್, ಎಲ್ಲಾ ಕಡೆನೂ ನಡೀತಿದೆ, ನೀವು ಮೇಲೇನೆ ಕೇಳಬೇಕು, ಮೇಲೇನೆ ಕೇಳಬೇಕು. ಕಂಪ್ಲೇಂಟ್ ರೈಸ್ ಮಾಡಿದಾಗ ಯಾರು ತಗೋತಾರೆ ನಮಗೆ ಹೇಳಿ ಅಂತ ಹೇಳ್ತಾರೆ. ನಾವು ಯಾವಾಗ ಮಾಹಿತಿ ಕೇಳೋದಕ್ಕೆ ಹೋಗ್ತೀವಿ, ಅದಾಗಿ ಒಂದು ವಾರಕ್ಕೆ ಎಲ್ಲಾ ಬಸ್ ನಿಲ್ದಾಣಗಳಿಗೆ ನೋಟಿಸ್ ಕಳಿಸ್ತಾರೆ. ಬೇಗನೆ ನೀವು 10 ರೂಪಾಯಿ ಚಾರ್ಜ್ ಮಾಡ್ತೀರಿ ಅಂತ ಕಂಪ್ಲೇಂಟ್ ಬಂದಿದೆ, ಅದನ್ನ ತೆಗೆದು ಹಾಕಿ ಏನು ಸರ್ಕಾರದ ನಿಯಮ ಇದೆ ಆ ತರ ನೀವು 1 ರೂಪಾಯಿ 2 ರೂಪಾಯಿ ಚಾರ್ಜ್ ಮಾಡ್ಬೇಕು ಅಂತ ನೋಟಿಸ್ ಕೊಡ್ತೀರಿ. ನೀವು ನೋಟಿಸ್ ಯಾಕೆ ಕೊಡ್ತೀರಿ? ನಾವು ಕೇಳಕ್ ಹೋದಾಗ ಒಂದ್ಸರಿ ನೋಟಿಸ್ ಕೊಡೋದು, ಅವಾಗ ನಮಗ ಅನ್ಸ್ಬೇಕಲ್ಲ, ಅಂತೂ ನೋಟಿಸ್ ಕಳ್ಸಿದಾರೆ, ಇನ್ಮೇಲೆ ಬದಲಾಗತ್ತೆ, ಇನ್ನೇನಾದ್ರೂ ಉಸಾಬರಿಗೆ ನಾವು ಹೋಗೋದ್ ಬೇಡ ಅಂತ. ಬಟ್ ನಾವು ಮಾತ್ರ ಅದ್ರ ಉಸಾಬರಿ ಬಿಡೋದಿಲ್ಲ, ಅದನ್ನ ಫಾಲೋ ಅಪ್ ಮಾಡ್ತಿದೀವಿ. ಪ್ರತಿ ಬಸ್ ನಿಲ್ದಾಣಗಳಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಇವರಿಗೆ ಉಚಿತವಾಗಿ ಕಳಿಸ್ಬೇಕು, ಆದ್ರೆ 5 ರೂಪಾಯಿ ತಗೊಳ್ತಿದ್ದೀರಿ. ಪ್ರತಿಯೊಬ್ಬರಿಗೂ ಶೌಚಾಲಯಕ್ಕೆ 10 ರೂಪಾಯಿ ತಗೊಳ್ತಿದ್ರಿ, 2 ರೂಪಾಯಿ ತಗೊಳ್ಳುವಲ್ಲಿ 10 ರೂಪಾಯಿ, ಅಂದ್ರೆ ಸುಮಾರು 5 ಪಟ್ಟು ಹಣ ಜಾಸ್ತಿನ ಒಬ್ಬರಿಗೆ 5 ಪಟ್ಟು ಹಣ ಜಾಸ್ತಿ ತಗೋತಿದ್ರಿ. ಜಸ್ಟ್ ನೀವು ಲೆಕ್ಕ ಹಾಕೊಳ್ಳಿ, ಇದು ಎಷ್ಟೆಲ್ಲ ದೊಡ್ಡ ಹಗರಣ ಆಗ್ತಿದೆ ಅಂತ. ಪ್ರತಿ ತಿಂಗಳು ಕಡಿಮೆ ಅಂದ್ರೂ ಕೂಡ 3 ಕೋಟಿ 4 ಕೋಟಿ ಹಣ ಸುಖ ಸುಮ್ಮನೆ ಹೋಗ್ತಾ ಇದೆ. ಬೇರೆ ಯಾರದ್ದು ಅಲ್ಲ ರೀ, ನಮ್ದೇ ದುಡ್ಡು ಹೋಗ್ತಿದೆ. ಇದನ್ನ ಪ್ರಶ್ನೆ ಮಾಡ್ಬೇಕು ಯಾರು? ಹಾಗಾದ್ರೆ ಸಾರ್ವಜನಿಕರು ಪ್ರಶ್ನೆ ಮಾಡ್ಬೇಕು. ನೀವಿನ್ನ ಮೇಲಿಂದ ಯಾವುದೇ ಬಸ್ ನಿಲ್ದಾಣಕ್ಕೆ ಹೋಗಿ ಹೆಣ್ಣು ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಮೂತ್ರ ವಿಸರ್ಜನೆ ಮಾಡ್ತೀರಿ ಅಂತಂದ್ರೆ ಆ ಶೌಚಾಲಯದಲ್ಲಿ ಹಣ ಕೊಡಕ್ ಹೋಗ್ಬೇಡಿ. ಒಂದ್ ವೇಳೆ ಹಣ ಕೇಳಿದ್ರೆ ನಿಮ್ಮಲ್ಲಿರುವಂತಹ ಟೆಂಡರ್ ಕಾಪಿ ನಮಗ್ ಕೊಡಿ ಸರ್, ನಿಮಗೇನು ಆದೇಶ ಪತ್ರ ಇದೆ ನಮಗ್ ಕೊಡಿ, ಅದ್ರಲ್ಲಿ ಎಷ್ಟು ಹಣ ಇದೆ ನಾನು ಕೊಡ್ತೀನಿ ಅಂತ ಧೈರ್ಯವಾಗಿ ಹೇಳಿ ನಿಮ್ ಜೊತೆ ನಾವಿದ್ದೀವಿ. ಗಂಡು ಮಕ್ಕಳು ಆಮೇಲೆ ಎಲ್ರಿಗೂ ಅಷ್ಟೇ, ಶೌಚಾಲಯಕ್ಕೆ ನೀವು ಹೋಗ್ತಿದ್ದೀರಿ ಅಂತಂದಾಗ ಅಲ್ಲಿರುವಂತಹ ಸ್ವಚ್ಛತೆ ಬಗ್ಗೆ ನೀವು ಪ್ರಶ್ನೆ ಮಾಡಬೇಕು. ಸಾರ್ವಜನಿಕರ್ರಿ, ನಾವೆಲ್ಲ ದುಡ್ಡು ಕೊಟ್ಟಾಗ ಸರ್ಕಾರ ನಡೆಯುತ್ತೆ, ಸರ್ಕಾರ ನಡೆದ್ರೆ ಸರ್ಕಾರದಲ್ಲಿರೋ ಹಣ ಅವ್ರಿಗೆ ಪೇಮೆಂಟ್ ರೂಪವಾಗಿ ಹೋಗತ್ತೆ ಅಂತಂದಾಗ ಪ್ರತಿಯೊಬ್ರು ಕೂಡ ಇದನ್ನ ಯಾರು ಕೇಳಬೇಕು? ನಾವೇ ಕೇಳಬೇಕು. ನಾವೇ ಕೇಳಿಲ್ಲ ಅಂತಂದ್ರೆ ಈ ತರ ಒಂದು ಸ್ಕ್ಯಾಮ್ ಇರೋದು 10 ಆಗತ್ತೆ, 10 ಸಾವಿರಾರು ಆಗತ್ತೆ. ಅದಕ್ಕೆಲ್ಲ ದುಡ್ಡು ಪೋಲ್ ಆಗ್ತಿರೋದು ಯಾರ್ದ್ರಿ? ಸಾರ್ವಜನಿಕರದು. ನೀವ್ ಇನ್ನು ಮೇಲಿಂದ ಪ್ರತಿ ಬಸ್ ನಿಲ್ದಾಣಗಳಲ್ಲಿ ಶೌಚಾಲಯಕ್ಕೆ 10 ರೂಪಾಯಿಯನ್ನ ಕೇಳಿದ್ರೆ ಯಾರೂ ಕೊಡಕ್ ಹೋಗ್ಬೇಡಿ.
ಯಾರೂ ಕೊಡಬೇಡಿ. ಒಂದು ವೇಳೆ ಕೊಡ್ಲೇಬೇಕು ಅಂತ ಜಗಳ ತೆಗೆದ್ರೆ ನಮ್ಮ ವಾಹಿನಿಗೆ ಕಾಲ್ ಮಾಡಿ, ನಾವು ನಿಮಗೆ ಅದಕ್ಕೆ ಬೇಕಾದಂತಹ ದಾಖಲೆಗಳನ್ನ ಕಳಿಸ್ತೀವಿ. ಅಥವಾ ನಿಮ್ಗೆ ಯಾರು ದುಡ್ಡು ಕೇಳ್ತಿರ್ತಾರೋ ಅವ್ರ ಹತ್ರನೇ ನೀವು ಆದೇಶ ಪ್ರತಿಯನ್ನ ತಗೊಳ್ಳಿ. ಹೌದು, ನಿಮ್ಗೆ ಏನ್ ಆದೇಶ ಆಗಿದೆ, ಎಷ್ಟು ತಗೋಬೇಕು, ನಿಮ್ಮ ಕೆಲಸ ಏನು ಅನ್ನೋದನ್ನ ನಿಖರವಾದಂತಹ ಆದೇಶ ಪತ್ರವನ್ನ, ಆರ್ಡರ್ ಕಾಪಿನ ನೀವು ತಗೊಳ್ಳಿ. ಹೌದು, ಇದರಲ್ಲಿ ಅಷ್ಟಿದೆ, ಇದ್ರೆ ನಾವು ಕೊಡ್ತೀವಿ ಅಂತ ಹೇಳಿ. ಆದ್ರೆ ನೆನಪಿರ್ಲಿ, ಕರ್ನಾಟಕ ರಾಜ್ಯ ಸರ್ಕಾರ ಯಾವ ಬಸ್ ನಿಲ್ದಾಣಗಳಲ್ಲಿರುವಂತಹ ಶೌಚಾಲಯಗಳಿಗೂ ಕೂಡ 10 ರೂಪಾಯಿ ಚಾರ್ಜ್ ಮಾಡೋದಿಲ್ಲ. ಹೆಣ್ಣು ಮಕ್ಕಳಿಗೆ ಯೂರಿನ್ಗೆ ಯಾವುದೇ ರೀತಿಯಿಂದ ಚಾರ್ಜ್ ಮಾಡೋದಿಲ್ಲ. ಆದ್ರೂ ಕೂಡ ನಾವು 10 ರೂಪಾಯಿನ 5 ರೂಪಾಯಿನ ಕೊಟ್ಟು ಸುಖ ಸುಮ್ನೆ ನಮ್ಮ ಹಣನ ನಾವು ಕೊಡ್ತಾ ಇದೀವಿ. ಇದು ಆಕ್ಚುಲಿ ನಡೀತಾ ಇರುವಂತಹ ಸತ್ಯ. ಇನ್ನು ಮೇಲಿಂದ ಪ್ರತಿಯೊಬ್ರು ಕೂಡ ನಿಮ್ಮ ಬಸ್ ನಿಲ್ದಾಣಗಳಲ್ಲಿ ನೀವು ಪ್ರಶ್ನೆ ಮಾಡ್ಲೇಬೇಕು. ಪ್ರಶ್ನೆ ಮಾಡ್ಲಿಲ್ಲ ಅಂತಂದ್ರೆ, ಇಲ್ಲ ನಮಗ್ ದುಡ್ಡಿದೆ, ಏನ್ 10 ರೂಪಾಯಿ ಅಲ್ವಾ ಕೊಡ್ಲೇಬೇಕು ಅಂತಂದ್ರೆ ಅದು ನಿಮ್ಮಿಷ್ಟ, ನಾವೇನು ಮಾಡಕ್ಕಾಗಲ್ಲ. ಆದ್ರೆ ಇಂತಹ ನೂರಾರು ಸಾವಿರಾರು ಜನ ಇವತ್ತು ಬಸ್ ನಿಲ್ದಾಣಗಳಲ್ಲಿ ಮೂತ್ರ ವಿಸರ್ಜನೆಗೆ ಹೋಗ್ತಾರೆ, ಶೌಚಾಲಯಕ್ಕೆ ಹೋಗ್ತಾರೆ ಅಲ್ವಾ? ಸೊ ಇದಕ್ಕೆಲ್ಲ ದುಡ್ಡು ಜನ ಕೊಡ್ತಿದ್ದಾರೆ. ಕೆಲವೊಂದು ಜನ ತುಂಬಾ ಬಡವರು ಇರ್ತಾರೆ. ಸರ್ಕಾರದಿಂದ ಒಂದು ಘೋಷಣೆ ಬರುತ್ತೆ, ಒಂದು ಏನದು ಒಂದು ಯೋಜನೆ ಬರುತ್ತೆ, ಅದು ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಅನ್ನುವಂಥದ್ದು. 5 ಯೋಜನೆಗಳಲ್ಲಿ, ಪಂಚ ಯೋಜನೆಗಳಲ್ಲಿ ಇದು ಒಂದು ಕೂಡ ಅಲ್ಲ ರೀ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಮುಖ್ಯಮಂತ್ರಿಗಳಾಗಿರುವಂತಹ ನೀವು ಇವತ್ತು ಹೆಣ್ಣು ಮಕ್ಕಳಿಗೆ ಬಸ್ ಚಾರ್ಜ್ ಫ್ರೀ ಮಾಡ್ಬಿಟ್ರಿ. ಅಲ್ಲ ರೀ, ಬಸ್ ಚಾರ್ಜ್ ಫ್ರೀ ಮಾಡಿದವರು ಶೌಚಾಲಯಕ್ಕೆ ಯಾಕ್ರಿ ಯೂರಿನ್ಗೆ 5 ರೂಪಾಯಿ, ಮಲ ವಿಸರ್ಜನೆಗೆ 10 ರೂಪಾಯಿ ಚಾರ್ಜ್ ಮಾಡ್ತಿದ್ದೀರಿ? ಇದಕ್ಕೆ ಉತ್ತರ ಕೊಡಿ. ಹೆಂಗೆ ನೋಡಿ, ಬಸ್ ಚಾರ್ಜ್ ಫ್ರೀ, ಬಸ್ಸಲ್ಲಿ ನಾವು ತಿರುಗಾಡಬೇಕು ಅಂತಂದ್ರೆ ದುಡ್ಡು ಖರ್ಚಾಗೋದಿಲ್ಲ, ಆದ್ರೆ ಅಲ್ಲಿ ಶೌಚಾಲಯಕ್ಕೆ ಹೋಗೋದಕ್ಕೆ ದುಡ್ಡು ಕೊಡಬೇಕು. ಇದು ನಮ್ಮ ಹಣೆ ಬರಹ. ಸೊ ಇದಿಷ್ಟು ಮಾಹಿತಿ ಸ್ನೇಹಿತರೆ. ಇನ್ನು ಮೇಲಿಂದ ನೀವು ಯಾವುದೇ ಕಾರಣಕ್ಕೂ ಯಾವುದೇ ಬಸ್ ನಿಲ್ದಾಣಗಳಲ್ಲಿ ಹಣ ಕೊಡಬೇಡಿ ಅಂತ ಹೇಳ್ತಾ, ಅದೇನು ಸರ್ಕಾರದ ನಿಯಮ ಇದೆ ಅದ್ರ ಪ್ರಕಾರ 1 ರೂಪಾಯಿನೋ 2 ರೂಪಾಯಿನೋ ಅದ್ರ ಆದೇಶ ಪ್ರತಿ ಅವ್ರ ಆರ್ಡರ್ ಕಾಪಿ ನೋಡ್ಕೊಂಡು ನೀವು ಹಣ ಕೊಡಿ ಅಂತ ಹೇಳ್ತಾ, ಇದು ಇವತ್ತಿನ ಒಂದು ವಿಶೇಷ ವಿಡಿಯೋ ಅಂತ ಹೇಳ್ಬೋದು. ಆದಷ್ಟು ಮಟ್ಟಿಗೆ ಇದನ್ನ ಶೇರ್ ಮಾಡಿ, because ಎಲ್ರಿಗೂ ಇದು ಗೊತ್ತಾಗಬೇಕು, ಸತ್ಯ ಏನಿದೆ ಏನಿಲ್ಲ ಅನ್ನೋದನ್ನ ಇದು ಎಲ್ರಿಗೂ ತಿಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸ್ಕ್ಯಾಮ್ ಬಗ್ಗೆ ನಾನು ನಿಮ್ಗೆ ಡೀಟೇಲ್ಸ್ ಆಗಿ ಮಾಹಿತಿ ಕೊಟ್ಟಿದ್ದೀನಿ. ಸೊ ಇದು ಇವತ್ತಿನ ವಿಶೇಷದ ಒಂದು ವರದಿಯಾಗಿತ್ತು. ಸತ್ಯ, ಸಂಸ್ಕೃತಿ, ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS KANNADA. ಇದು ನಿಮ್ಮ ವಾಹಿನಿ.